ಹಲೋ ಸ್ನೇಹಿತರೆ, welcome back to our YouTube channel. ಸ್ನೇಹಿತರೆ, ವಾಯುಪುತ್ರ ಹನುಮಂತನು ಭಾರತೀಯ ಪೌರಾಣಿಕ ಕಥೆಗಳಲ್ಲಿ ಅತ್ಯಂತ ಶಕ್ತಿಶಾಲಿ ಮತ್ತು ಭಕ್ತಿಯ ರೂಪವಾಗಿದೆ. ರಾಮಾಯಣದಲ್ಲಿ ಮುಖ್ಯ ಪಾತ್ರ ವಹಿಸಿದ ಈ ಮಹಾಪುರುಷನ ಜನ್ಮವು ದಿವ್ಯತೆಯೊಡನೆ ಕೂಡಿದೆ. ಈ ಕತೆ ನಿಮ್ಮನ್ನು ಪೌರಾಣಿಕ ಕಾಲಕ್ಕೆ ಕರೆದೊಯ್ಯುತ್ತದೆ. ಅಂಜನಾ ದೇವಿಯ ತಪಸ್ಸು, ದೇವತೆಗಳ ಆಶೀರ್ವಾದ ಮತ್ತು ವಾಯುದೇವನ ಕರುಣೆಯಿಂದ ಉದಯವಾದ ಆಂಜನೇಯನ ಅದ್ಭುತ ಕಥೆಯನ್ನು ಅನಾವರಣಗೊಳಿಸುತ್ತದೆ. ಹೌದು ಸ್ನೇಹಿತರೆ, ಹನುಮಂತನ ಜನ್ಮ ರಹಸ್ಯಮಯವಾಗಿದೆ. ಹನುಮಂತನ ಜನನವು ರಾಮನ ಜನನದೊಂದಿಗೆ ಸಂಬಂಧವನ್ನು ಹೊಂದಿದೆ ಎಂಬುದೇ ಅಚ್ಚರಿ. ಹನುಮಂತನು ಭಗವಾನ್ ಶಿವನ ಹನ್ನೊಂದನೇ ರೂಪವೆಂದು ಪರಿಗಣಿಸಲಾಗುತ್ತದೆ. ಹನುಮಂತನನ್ನು ಮಹಾವೀರ ಹನುಮಂತ ಎಂದೂ ಕರೆಯಲಾಗುತ್ತದೆ. ಮಹಾನ್ ವೀರ ಹನುಮಂತನು ವಾನರ ರಾಜ ಕೇಸರಿಯ ಪುತ್ರ ಮತ್ತು ಈತನ ತಾಯಿಯ ಹೆಸರು ಅಂಜನಿ. ಈ ಕಾರಣದಿಂದ ಹನುಮಂತನನ್ನು ಕೇಸರಿ ನಂದನ, anjaniputra ಎನ್ನುವ ಹೆಸರಿನಿಂದ ಕರೆಯಲಾಗುತ್ತದೆ. ಭಗವಾನ್ ಹನುಮಂತನು ಶ್ರೀರಾಮನ ಪರಮ ಭಕ್ತನಾಗಿರುವುದರಿಂದ ಆತನನ್ನು ರಾಮಭಕ್ತ ಹನುಮ ಎಂತಲೂ ಕರೆಯುತ್ತಾರೆ. ಹನುಮಂತನು ಶ್ರೀರಾಮನನ್ನು ತನ್ನ ಸ್ವಂತ ಸೋದರನಂತೆ ಕಾಣುತ್ತಿದ್ದನು. ಹನುಮಂತನ ಜನನಕ್ಕೂ ಶ್ರೀರಾಮನ ಜನನಕ್ಕೂ ಸಂಬಂಧವಿದೆ. ಆ ಸಂಬಂಧವೇನು ಎಂಬುದನ್ನು ನಾವಿಲ್ಲಿ ತಿಳಿಯೋಣ. ಪುರಾಣಗಳಲ್ಲಿ ಹೇಳಿರುವಂತೆ ಹನುಮಂತನ ತಾಯಿ ದೇವಿ ಅಂಜನಾ. ಈಕೆಯನ್ನು ಪಂಜಿಕಾಸ್ಥಳ ಎನ್ನುವ ಶಾಪಗ್ರಸ್ತ ಆಕಾಶ ಕಾಲ್ಪನಿಕ ಎಂದು ಹೇಳಲಾಗುತ್ತದೆ. ಈಕೆಯ ಕೆಲವು ಕೆಲಸಗಳಿಂದ ಶಾಪಕ್ಕೆ ಒಳಗಾಗಿ ಮಂಗಗಳ ರಾಜಕುಮಾರಿಯಾಗಿ ಜನಿಸುತ್ತಾಳೆ. ಅವಳು ಶಾಪಕ್ಕೆ ಒಳಗಾಗುವ ಸಂದರ್ಭದಲ್ಲಿ ನೀನು ಯಾವುದಾದರೊಂದು ಅವತಾರಕ್ಕೆ ಜನ್ಮದಾತೆಯಾದರೆ ಮಾತ್ರ ನೀನು ಶಾಪದಿಂದ ಮುಕ್ತಿ ಹೊಂದುವೆ ಎಂದು ಹೇಳಲಾಗಿತ್ತು. ಒಮ್ಮೆ ಅಂಜನಿಯು ಮಗನನ್ನು ಪಡೆಯಲು ಶಿವನನ್ನು ಆರಾಧಿಸುತ್ತಿದ್ದಳು. ಮತ್ತೊಂದೆಡೆ ಅದೇ ಸಮಯದಲ್ಲಿ ರಾಜ ದಶರಥನು ಪುತ್ರ ಸಂತಾನವನ್ನು ಪಡೆದುಕೊಳ್ಳಲು ಯಾಗವನ್ನು ಮಾಡುತ್ತಿದ್ದನು. ಯಾಗದ ಸಮಯದಲ್ಲಿ ರಾಜ ದಶರಥನಿಗೆ ಒಂದು ಮಡಕೆ ಸಿಕ್ಕಿತ್ತು. ಆ ಮಡಕೆಯಲ್ಲಿ ಸಿಹಿಯಾದ ಪಾಯಸ ತುಂಬಿತ್ತು. ಆ ಪಾಯಸವನ್ನು ರಾಣಿಯರಿಗೆ ತಿನ್ನಿಸಿದರೆ ಒಬ್ಬ ಮಗ ಹುಟ್ಟುತ್ತಾನೆ ಎನ್ನುವ ವರವನ್ನು ಅವನು ಪಡೆದುಕೊಳ್ಳುತ್ತಾನೆ. ರಾಜನು ಈ ಪಾಯಸವನ್ನು ಅರಮನೆಗೆ ತೆಗೆದುಕೊಂಡು ಹೋಗುತ್ತಿದ್ದಾಗ ದಾರಿಯಲ್ಲಿ ಹದ್ದೊಂದು ಅವನ ಮಾರ್ಗಕ್ಕೆ ಅಡ್ಡಿಪಡಿಸಿತು. ನಂತರ ಆ ಹದ್ದು ಪಾಯಸವಿದ್ದ ಪಾತ್ರೆಗೆ ತನ್ನ ಕೊಕ್ಕನ್ನು ಹಾಕಿ ಒಂದಿಷ್ಟು ಪಾಯಸವನ್ನು ತೆಗೆದುಕೊಂಡು ಹಾರಿಹೋಯಿತು. ಅಲ್ಲಿಂದ ಹಾರಿ ಬಂದ ಹದ್ದು ಅಂಜನಿ ಶಿವನನ್ನು ಆರಾಧಿಸುತ್ತಿದ್ದ ಸ್ಥಳಕ್ಕೆ ಬಂದು ಪ್ರಸಾದದಲ್ಲಿ ಆ ಪಾಯಸವನ್ನು ಹಾಕುತ್ತದೆ.
ಅಂಜನಿ ಪಾಯಸವನ್ನು ಶಿವನ ಪ್ರಸಾದವೆಂದು ಭಾವಿಸಿ ಸ್ವೀಕರಿಸಿದಳು. ಇದಾದ ನಂತರ ಅಂಜನಿಯು ಹನುಮಂತನಿಗೆ ಜನ್ಮ ನೀಡಿದಳು. ರಾಜ ದಶರಥನ ರಾಣಿಯರು ಈ ಪಾಯಸದಿಂದ ಮಕ್ಕಳನ್ನು ಪಡೆದರು. ಕೌಸಲ್ಯೆಯು ರಾಮನಿಗೆ ಜನ್ಮ ನೀಡಿದಳು. ಇದು ಹನುಮಂತನ ಜನನಕ್ಕೂ ಶ್ರೀರಾಮನ ಜನನಕ್ಕೂ ಇರುವ ಸಂಬಂಧ. ಅಂಜನಾ ಮಂಗಗಳ ಮುಖ್ಯಸ್ಥನಾದ ಕೇಸರಿಯನ್ನು ವಿವಾಹವಾದಳು ಹಾಗೂ ಹನುಮಂತ ಎನ್ನುವ ದೈವಿಕ ಶಕ್ತಿಯುಳ್ಳ ಮಗುವಿಗೆ ಜನ್ಮ ನೀಡುತ್ತಾಳೆ. ಅಂಜನ ಮತ್ತು ಕೇಸರಿ ದಂಪತಿಗಳ ಮಗನಾದ್ದರಿಂದ ಹನುಮಂತನನ್ನು ಆಂಜನೇಯ ಮತ್ತು ಕೇಸರಿ ನಂದನ ಎನ್ನುವ ಹೆಸರಿನಿಂದ ಕರೆಯಲಾಗುತ್ತದೆ. ಗಾಳಿ ದೇವರಾದ ವಾಯುದೇವನು ಹನುಮಂತನ ಜನನದಲ್ಲಿ ಪ್ರಮುಖ ಪಾತ್ರ ವಹಿಸಿರುವುದರಿಂದ ಹನುಮಂತನನ್ನು ವಾಯುಪುತ್ರ ಎಂದು ಕೂಡ ಕರೆಯಲಾಗುತ್ತದೆ. ಒಮ್ಮೆ ಹನುಮಂತನು ಸೂರ್ಯನನ್ನು ಹಣ್ಣೆಂದು ತಪ್ಪಾಗಿ ತಿಳಿದು ತಿನ್ನಲು ಮುಂದಾಗುತ್ತಾನೆ. ಸೂರ್ಯನನ್ನು ಹನುಮಾನ್ನಿಂದ ರಕ್ಷಿಸಲು ಇಂದ್ರದೇವನು ತನ್ನ ಆಯುಧದಿಂದ ಹನುಮನ್ನ ಮೇಲೆ ಹಲ್ಲೆ ನಡೆಸುತ್ತಾನೆ. ಇಂದ್ರನ ವಜ್ರಾಯುಧದ ಹೊಡೆತವು ಹನುಮನ್ನ ದವಡೆಗೆ ಬಿದ್ದು ಆತನ ದವಡೆಯು ವಿರೂಪಗೊಳ್ಳುತ್ತದೆ. ಅಂದಿನಿಂದ ಆಂಜನೇಯನನ್ನು ಹನುಮಾನ್ ಎಂದು ಕರೆಯಲಾಗುತ್ತದೆ. ಇಂದ್ರನಿಂದ ಹಲ್ಲೆಗೊಳಗಾದ ನಂತರ ಹನುಮಂತನು ತೀವ್ರವಾಗಿ ಗಾಯಗೊಂಡು ಪ್ರಜ್ಞಾಹೀನನಾಗುತ್ತಾನೆ. ತನ್ನ ಮಗನ ಅಸಹಾಯಕ ಸ್ಥಿತಿಯನ್ನು ನೋಡಿ ಕೋಪಗೊಂಡ ವಾಯುದೇವನು ತ್ರಿಮೂರ್ತಿ ದೇವರುಗಳತ್ತ ಗಾಳಿ ಬೀಸುವುದನ್ನು ನಿಲ್ಲಿಸುತ್ತಾನೆ. ಗಾಳಿ ಇಲ್ಲದೆ ತ್ರಿಮೂರ್ತಿ ದೇವರುಗಳು ಉಸಿರಾಟದ ಸಮಸ್ಯೆಗೆ ಒಳಗಾಗುತ್ತಾರೆ. ಇದನ್ನು ನೋಡಿದ ದೇವಾನುದೇವತೆಗಳು ವಾಯುದೇವನ ಬಳಿ ಹೋಗಿ ಗಾಳಿಯನ್ನು ನೀಡುವಂತೆ ಕೇಳಿಕೊಳ್ಳುತ್ತಾರೆ. ಆಗ ವಾಯುದೇವನು ಇಂದ್ರ ಮತ್ತು ಸೂರ್ಯದೇವರು ಬಂದು ಮಾಡಿದ ತಪ್ಪಿಗೆ ಕ್ಷಮೆ ಕೇಳಬೇಕು ಹಾಗೂ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಬಿದ್ದಿರುವ ನನ್ನ ಮಗ ಹನುಮಾನನ್ನು ಮೊದಲಿನಂತೆ ಮಾಡಲು ಆದೇಶವನ್ನು ನೀಡುತ್ತಾನೆ. ವಾಯುದೇವನ ಆದೇಶವನ್ನು ಒಪ್ಪಿ ಇಂದ್ರ ಮತ್ತು ಸೂರ್ಯದೇವನು ಹನುಮಾನನ್ನು ಪ್ರಜ್ಞಾಹೀನ ಸ್ಥಿತಿಯಿಂದ ಮರಳಿ ಯಥಾಸ್ಥಿತಿಗೆ ಬರುವಂತೆ ಮಾಡುತ್ತಾರೆ. ತದನಂತರ ಎಲ್ಲ ಪ್ರಮುಖ ದೇವರುಗಳು ಹನುಮಾನನ್ನು ಹಲವಾರು ವರಗಳಿಂದ ಆಶೀರ್ವದಿಸುತ್ತಾರೆ. ಇದರಲ್ಲಿ ಒಂದು ಈ ಅಮರ ಎನ್ನುವ ವರದಾನವಾಗಿದೆ. ಅಂದರೆ ಹನುಮಂತನ ಸಾವು ಅವನ ಸ್ವ ಇಚ್ಛೆಯಿಂದ ಮಾತ್ರ ಸಂಭವಿಸಲು ಸಾಧ್ಯ. ಹನುಮಂತನ ವಿಗ್ರಹವನ್ನು ಏಕೆ ಸಿಂಧೂರದಿಂದ ಅಲಂಕರಿಸಲಾಗುತ್ತದೆ ಎಂದು ತಿಳಿಯೋಣ. ಹನುಮಂತನು ಸೀತಾಮಾತೆಯ ಬಳಿ ಬಂದು, ಮಾತೆ, ನೀವು ಹಣೆಗೆ ಸಿಂಧೂರವನ್ನು ಏಕೆ ಇಟ್ಟುಕೊಳ್ಳುತ್ತೀರಿ ಎಂದು ಕೇಳುತ್ತಾನೆ. ಆಗ ಸೀತೆಯು ರಾಮನ ಆಯಸ್ಸು ಹೆಚ್ಚಾಗಲೆಂದು ಎಂದು ಹೇಳುತ್ತಾಳೆ. ಇದರಿಂದ ಹನುಮಂತನು ಪ್ರಭಾವಿತನಾಗಿ ರಾಮನ ಮೇಲಿನ ಪ್ರೀತಿಯಿಂದ ಸಿಂಧೂರವನ್ನಿಟ್ಟರೆ ನನ್ನ ಸ್ವಾಮಿಗೆ ಸಂತೋಷ, ಆಯಸ್ಸು ಹೆಚ್ಚಾಗುತ್ತದೆಂದು ತಿಳಿದು ತನ್ನ ಸಂಪೂರ್ಣ ದೇಹಕ್ಕೆ ಸಿಂಧೂರವನ್ನು ಹಚ್ಚಿಕೊಳ್ಳುತ್ತಾನೆ. ಆದ್ದರಿಂದ ಇಂದಿಗೂ ಕೂಡ ಹನುಮಂತನ ವಿಗ್ರಹವನ್ನು ಸಿಂಧೂರದಿಂದ ಅಲಂಕರಿಸಲಾಗುತ್ತದೆ.
ಹನುಮಂತನ ವಿವಾಹ ಮತ್ತು ಆತನ ಮಗ ಮಕರಧ್ವಜನ ಜನ್ಮ ರಹಸ್ಯದ ಬಗ್ಗೆ ಮಾಹಿತಿ ಬೇಕಾದರೆ ಬಯೋದಲ್ಲಿನ ಲಿಂಕನ್ನು ಕ್ಲಿಕ್ ಮಾಡಿ. ಅಂಜನಾದ್ರಿ ಬೆಟ್ಟವನ್ನು ಹನುಮಂತನ ಜನ್ಮಸ್ಥಳವೆಂದು ಪರಿಗಣಿಸಲಾಗಿದೆ. ಆಂಜನೇಯನಿಗೆ ಗೌರವವಾಗಿ ಈ ಸುಂದರವಾದ ಹನುಮಾನ್ ದೇವಾಲಯವನ್ನು ನಿರ್ಮಿಸಲಾಗಿತ್ತು. ಈ ದೇವಾಲಯವು ಅಂಜನಾದ್ರಿ ಬೆಟ್ಟದ ಮೇಲಿದೆ. ಈ ದೇವಾಲಯದ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಬಯೋದಲ್ಲಿರುವ ಲಿಂಕನ್ನು ಕ್ಲಿಕ್ ಮಾಡಿ. ಅವರ ಜನ್ಮ ಕೇವಲ ಶಾರೀರಿಕ ಆಗಮನವಲ್ಲ, ಅದು ಧರ್ಮದ ಉಳಿವಿಗೆ ಮತ್ತು ಭಕ್ತಿಗೆ ಜೀವನ ರೂಪ. ಹನುಮಂತನ ಕತೆ ನಮ್ಮಲ್ಲಿ ಧೈರ್ಯ, ಶ್ರದ್ಧೆ ಮತ್ತು ನಿಸ್ವಾರ್ಥ ಸೇವೆಯ ಮಹತ್ವವನ್ನು ನೆನಪಿಸುತ್ತದೆ. ಅವರ ಜನ್ಮವು ಕಾಲಾಂತರಕ್ಕೂ ಪವಿತ್ರ ಮತ್ತು ಪ್ರೇರಣಾದಾಯಕವಾಗಿ ಉಳಿಯುತ್ತದೆ. ಜೈ ಹನುಮಾನ್. ಎಲ್ಲರಿಗೂ ಹನುಮ ಜಯಂತಿಯ ಶುಭಾಶಯಗಳು. ಶ್ರೀ ಹನುಮಂತನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ. ಜೈ ಹನುಮಾನ್. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.